ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಸರೋಜಾದೇವಿ ಕರ್ನಾಟಕ ರತ್ನ ಪ್ರಶಸ್ತಿ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಂದ ಸಂಭ್ರಮ. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಹಿನ್ನೆಲೆಯಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಮಾಂತೇಶ್ ನೇತೃತ್ವದಲ್ಲಿ ಅಭಿಮಾನಿಗಳು ಸಾಲಗಾಮೆ ರಸ್ತೆ ಸರಸ್ವತಿ ದೇವಾಲಯದ ಬಳಿ ಇರುವ ವಿಷ್ಣುವರ್ಧನ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ವಿಷ್ಣುವರ್ಧನ್ ಅಭಿಮಾನಿಗಳ ಜಿಲ್ಲಾಧ್ಯಕ್ಷ ಮಾಂತೇಶ್ ಅವರು ಮಾತನಾಡಿ, ಕರ್ಣನಿಗೆ ಕೊನೆಗೂ ಕಾಲ ಕೂಡಿ ಬಂತು. ಹದಿನೈದು ವರ್ಷದ ಅಭಿಮಾನಿಗಳ ಕನಸು ಇಂದು ನನಸಾಗಿದೆ. ಅದಕ್ಕಾಗಿ ಸರ್ಕಾರಕ್ಕೆ ವಿಶೇಷ ಅಭಿನಂದನೆಗಳು ಎಂದರಲ್ಲದೆ, ಈ ಬಾರಿ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳೆಲ್ಲ ಸೇರಿ ಸೆಪ್ಟೆಂಬರ್ ಹದಿನೆಂಟರಂದು ಹಬ್ಬದಂತೆ ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ಅಭಿನವ ಸರಸ್ವತಿ ಬಿ ಸರೋಜಾದೇವಿ ಅವರಿಗೂ ಕರ್ನಾಟಕ ರತ್ನ ನೀಡಿರುವುದನ್ನು ಸ್ವಾಗತಿಸುತ್ತೇವೆ ಎಂದು ಮಾಂತೇಶ್ ಹೇಳಿದರು. Hassan ಮಾನವ ಹಕ್ಕುಗಳ ಒಕ್ಕೂಟ ಜಿಲ್ಲಾಧ್ಯಕ್ಷ ಯಲಂಗುಂದ ಶಾಂತಕುಮಾರ್ ಮಾತನಾಡಿ, ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಬಿ ಸರೋಜಾದೇವಿ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿರುವುದು ಕರ್ನಾಟಕದ ಜನರಿಗೆ ಸಂತಸದ ಸಂತತಿ. ವಿಷ್ಣುವರ್ಧನ್ ಕಾಲ ನಂತರವೂ ಪ್ರತಿ ವರ್ಷ ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಮಾಂತೇಶ್ ಅವರ ನೇತೃತ್ವದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಗೌರವ ನೀಡುತ್ತಿರುವುದು ಸಂತಸದ ಸುದ್ದಿ. ಅವರ ಉತ್ತಮ ಕಾರ್ಯಕ್ಕೆ ಜಿಲ್ಲಾ ಮಾನವ ಹಕ್ಕುಗಳ ಒಕ್ಕೂಟ ಕೈ ಜೋಡಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಮ್ಲಾಪುರ ಗಣೇಶ್, ರಘು, ಸತೀಶ್ ಕುಮಾರ್, ಚಂದ್ರು, ಮಂಜುಳಾ, ವಿಜಯ್ ಕುಮಾರ್, ಸುಧಾಕರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸಂತೋಷ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿ ಕರ್ನಾಟಕ ಕರ್ನಾಟಕದ ರತ್ನ ಪ್ರಶಸ್ತಿ ಕೊಟ್ಟಿರೋದು ವಿಷ್ಣುವರ್ಧನ್ ಅವರಿಗೆ ಭಾಳ ಸಂತೋಷ ತಂದಿದೆ. ನಾವು ಇದುವರೆಗೂ ವಿಷ್ಣುವರ್ಧನ್ ಅಭಿಮಾನಿಗಳೆಲ್ಲ ಮಂಕಾಗ್ಬಿಟ್ಟು ವಿಷ್ಣುವರ್ಧನ್ ಅವರಂದ್ರೆ ಏನೋ ಒಂಥರ ಬೇಸರ ಆಗ್ಬಿಟ್ಟಿತ್ತು. ಈಗ ಇತ್ತೀಚೆಗೆ ವಿಷ್ಣುವರ್ಧನ್ ಅವರ ರತ್ನ ಸಿಕ್ಕಿರೋ ಪ್ರಶಸ್ತಿ ನಮ್ಮ ಇಡೀ ಕರ್ನಾಟಕದ ಅಭಿಮಾನಿಗಳಿಗೆ ಒಂದು ಒಳ್ಳೆಯದು ಬಂದಿದೆ. ಅದೇ ಅದೇ ಜಾಗದಲ್ಲಿ ಅದೇ ಇದು ಅಭಿಮಾನಿ ಸ್ಟುಡಿಯೋದಲ್ಲಿ ಹತ್ತು ಗುಂಟೆ ಜಾಗವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಟ್ಟೇ ಕೊಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಅಭಿಮಾನಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲ ಅಭಿಮಾನಿಗಳು ಎಲ್ಲರೂ ಖುಷಿಯಾಗಿದ್ದಾರೆ. ಎಲ್ಲ ಕಡೆ ಸಂಭ್ರಮ ನಡೀತಾ ಇದೆ. ವಿಷ್ಣುವರ್ಧನವ್ರದ್ದು ಅವರ ಅವರ ಅಭಿಮಾನಿಗಳಿಗೆಲ್ಲ ಒಂದು ಒಂದು ಕಳೆ ತಂದಿದೆ ಅಂತ ಹೇಳಿ ನಾನು ಮಾತು.
ವಿಗ್ರಹವನ್ನು ನಾಶ ಮಾಡಿದ ಮೇಲೆ ಕರ್ನಾಟಕದಾದ್ಯಂತ ವಿಷ್ಣುವರ್ಧನ್ ಅಭಿಮಾನಿಗಳು ಬಹಳ ನೋವಿನಲ್ಲಿದ್ದರು. ಇವತ್ತು ಆ ನೋವನ್ನೆಲ್ಲ ಮರೆತು ಇವತ್ತು ಸಂತೋಷವಾಗಿರಲಿಕ್ಕೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಬಿರುದನ್ನು ಕೊಟ್ಟು ಸನ್ಮಾನಿಸಿರೋದು ಬಹಳ ಪ್ರಮುಖವಾದ ಅಂಶ.
ಇವತ್ತು ವಿಷ್ಣುವರ್ಧನ್ರವರ ಸಾಧನೆ, ಅವರ ಮಾಡಿದಂಥ ಚಿತ್ರಗಳು ಇವತ್ತು ಕರ್ನಾಟಕದ ಮನೆಯ ಮನೆ ಮನೆಯಾದ್ಯಂತ ಹೆಸರಾಗಿದೆ. ಉತ್ತಮ ಗುಣಮಟ್ಟದ ಚಿತ್ರಗಳನ್ನು ನೀಡುವುದರ ಜೊತೆಗೆ ಉತ್ತಮ ಗುಣಮಟ್ಟದ ಒಂದು ಗುಣಗಳನ್ನು ಹೊಂದಿದ್ದಂತಹ ವಿಷ್ಣುವರ್ಧನ್ರವರ ಏಕೈಕ ಒಂದು ವ್ಯಕ್ತಿ ಅಂದರೆ ತಪ್ಪಾಗಲಾರದು. ಇಂತಹ ಮಹಾನ್ ವ್ಯಕ್ತಿಗೆ ಹಾಸನದಲ್ಲಿ ಸಂತೆಪೇಟೆಯಿಂದ ಈ ಸಾಲಗಾಮಿ ಗೇಟ್ವರೆಗೂ ವಿಷ್ಣುವರ್ಧನ್ ರಸ್ತೆ ಅನ್ನೋ ಒಂದು ಹೆಸರನ್ನು ಇಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ವಿಷ್ಣುವರ್ಧನ್ ಸಂಘವನ್ನು ಮಾಂತೇಶ್ರವರು ಬಲವಾಗಿ ಕಟ್ಟಿ ಹುಡುಗರ ಸಹಕಾರದಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನನಗೂ ಒಂದು ಒಳ್ಳೆಯ ಸರ್ಕಾರದ ಕೊಡುಗೆ ಸಿಕ್ಕಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಾವು ಅದಕ್ಕೆ ಜೊತೆಗೂಡಿಸ್ಕೊಂಡಿದ್ದೀವಿ. ತುಂಬಾ ಖುಷಿ ಆಗ್ತಿದೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರೋದು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ. ಜೊತೆಯಲ್ಲಿ ಹಾಗೆ ಸರೋಜಿನಿ ಅಮ್ಮ ಅವ್ರಿಗೂ ಬಂದಿರೋದು ತುಂಬಾ ಖುಷಿಯಾಗಿದೆ. ಆ ಮುಂದಿನ ತಿಂಗಳು ಹದಿನೇ ಮುಂದಿನ ತಿಂಗಳು ಹದಿನೆಂಟು ಹದಿನೆಂಟು ಈ ಈ ತಿಂಗಳು ಹದಿನೆಂಟನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಮ್ಮ ವಿಷ್ಣುವರ್ಧನ್ ಸಂಘದಿಂದನೆಯ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ನಮ್ಮ ಹಾಸನ ಜನತೆ ಎಲ್ಲ ಸಪೋರ್ಟ್ ಮಾಡಿ ಎಲ್ಲರೂ ಬಂದು ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಂತೀನಿ.
ಅದಾದ ಎಂಟನೇ ಚಿರಂಜೀವಿಯಾಗಿರ್ತಾರೆ. ಆ ರೀತಿಯಾಗಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಅವರದೇ ಆದಂತಹ ಒಂದು ಬಳಗ ಏನಿದೆ, ಆ ಬಳಗಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇದೇ ಥರ ಈಗೊಂದು ಆಗ್ರಹವನ್ನು ಮಾಡ್ಕೋಬೇಕು ಅಂತ ಇದ್ದೀವಿ. ಏನು ಹತ್ತು ಗುಂಟೆ ಜಾಗವನ್ನು ಕೊಟ್ಟಿದ್ರು, ದಾದಾ ಅವರನ್ನ ಚಿರಸ್ಥಾಯಿಯಾಗಿ ಅಲ್ಲಿ ಅಂತಿಮ ಯಾತ್ರೆಯನ್ನ ಮಾಡಿದ್ರು. ಆ ಜಾಗವನ್ನ ವಾಪಸ್ ವಿಷ್ಣುವರ್ಧನ್ ಅವರ ಸ್ಮಾರಕವಾಗಿ ನಿರ್ಮಾಣ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಮಾಡೇ ಮಾಡುತ್ತೆ. ಅದನ್ನು ಇದೇ ಸರ್ಕಾರ ಮಾಡಲಿ ಅಂತ.